ಈ ಕ್ಷೇತ್ರಕ್ಕೂ ಸಂಬಂಧಪಟ್ಟಂಚಿನ ಮಾತ ದೈವ ದೇವರಿಗೆ ವಂದಿಸ ಒಂದು ಆತ್ಮೀಯರೇ, ದಕ್ಷಿಣ ಕನ್ನಡ ಜಿಲ್ಲಾ ಕೆಂಪು ಕಲ್ಲು ಪಾಯಬುಕ್ಕ ಲಾರಿ ಮಾಲಕರ ಒಕ್ಕೂಟ ಮುಡಿಪು ವಲಯದ ವತಿ ಹಿಡಿದು ಕೆಲವತ್ತು ವರ್ಷಕ್ಕೂ ತುಂಬು ಈ ಭಾಗದ ಕೆಂಪು ಕಲ್ಲದ ಪಾಯದಾಗಲಿ ಅಂಚನೆ ಲಾರಿ ಮಾಲಕರ ಒಕ್ಕೂಟದಾಗಲಿ ಒಟ್ಟು ಸೇರಿದು ನಾವು ಮಾತ ಒಂಜೇ ಅಪ್ಪೆ ಜೋಕುಲ್ ಲೇಖ ಒಂಜೇ ರೀತಿಯ ವ್ಯವಹಾರ ಮಲ್ತದು ನಮ್ಮ ಉದ್ಯಮವನ್ನು ಎಡ್ಡೆ ರೀತಿಯ ಕೊಡುವ ಪ್ರಯತ್ನಡು ಕರಿನ 4 ವರ್ಷಕ್ಕೂ ತುಂಬು ಈ ಒಂಜಿ ಉದ್ಯಮವನ್ನು ಪ್ರಾರಂಭ ಮಲ್ತದೆ. ಐನೆ ಬಾರಿ ಪೊರ್ಲುಡು ಯಶಸ್ವಿಯಾದ ಇನಿಮುಟ್ಟ ದೇವದೇವನ ಅನುಗ್ರಹ ಒಟ್ಟು ನಡಪೊಂದು ಬತ್ತ. ಇನ್ನಿತ ದಿನ ಆಯ್ತೊಂಜಿ ನೂತನ ಕಚೇರಿ ಉದ್ಘಾಟನಾ ಕಾರ್ಯಕ್ರಮನು ನಮ್ಮ ಮಲ್ಪೊಡೊಂದು ತೀರ್ಮಾನ ಮಲ್ತಿತ್ತ. ಇನ್ನಿತ ಕಚೇರಿ ಉದ್ಘಾಟನಾ ಕಾರ್ಯಕ್ರಮಕ್ಕೂ ನಮ್ಮ ಕುರ್ನಾಡು ದೇವಸ್ಥಾನದ ಅರ್ಚಕರ ಶ್ರೀಯುತ ವಿನಯಕೃಷ್ಣ ಭಟ್ ಮೇರ್ನ ಕೇನೊಂಡಾಗ ಆರು ಇನಿ ನಮ್ಮ ಸಂಪೂರ್ಣವಾದ ಒಪ್ಪಿಗೆ ಕೊರದು ನಮ್ಮೊಟ್ಟುಗುಲೇರು ಆರು ವೇದಿಕೆ ಬತ್ತ ಆಸೀನರಾವಡು ವಿನಂತಿ ಮಾಡಿದ್ರು. ಅಂಜನೆ ನಮ್ಮ ಈ ಉದ್ಯಮಡು ಮಾತ ಒಂಜಿ ಜಾತಿ ಮತ ಭೇದ ಇಜ್ಜಂದೆ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಪನ್ಪುನ ಭೇದ ಭಾವ ಇಜ್ಜಂದೆ ಒಂಜೇ ಅಪ್ಪೆ ಜೋಕುಲ್ನ ಲೆಕ್ಕಡು 4 ವರ್ಷ ಎಂಕ್ಲಿ ವ್ಯವಹಾರ ಮಲ್ತೊಂದು ಬರಂದುಲ್ಲ. ಐಕೆ ನಂಗೆ ಮಾರ್ಗದರ್ಶನ ಮಲ್ಪೆರೆ ಶ್ರೀಯುತ ಮಜೀದ್ ಸಾದಿ ಅಲ್ ಅಬ್ದುಲಿ SCJU Mudipu zone Mehta ಹಿರಿಯರ ನಮ್ಮೊಟ್ಟುಗುಲೇರು ಅರಿನ ಆತ್ಮೀಯವಾದ ವೇದಿಕೆಗೆ ಸ್ವಾಗತ ಕೋರಲಿಲ್ಲ. ಅಂಜನೆ ನಮ್ಮ ಕೈತಲ್ದ ಸೈಂಟ್ ಜೋಸಫ್ ವಾಜ್ ಚರ್ಚ್ ಮುಡಿಪು ನೆತ್ತ ಫಾದರ್ ಐನ ಫಾದರ್ ವಿಕಾಸ್ ಪಿರಿಯರ ಬತ್ತುಲೇರ ಆರು ವೇದಿಕೆ ಬತ್ತು ಉಪಸ್ಥಿತ ವಿನಂತಿ ಮಾಡೋದಿಲ್ಲ. ಅಂಚನೆ ನಮ್ಮ ಜಿಲ್ಲೆದ ಅಧ್ಯಕ್ಷರು ಶ್ರೀಯುತ ಸತೀಶ್ ಆಚಾರ್ಯ ಬರ್ತದೆ ವೇದಿಕೆ ಉಪಸ್ಥಿತಿ ವಿನಂತಿ ಮಾಡೋದಿಲ್ಲ. ಅಂಚನೆ ನಮ್ಮ ವಲಯದ ಅಧ್ಯಕ್ಷರ ಶ್ರೀಯುತ ಇನ್ನಿತ ಕಾರ್ಯಕ್ರಮದ ಉದ್ಘಾಟಕರು ವಿಶ್ವನಾಥ ರೈ ಅಡ್ಕ ಕುಂಜತ್ತೂರು ಮೇರು ಬತ್ತು ನಮ್ಮ ಈ ವೇದಿಕೆ ಉಪಸ್ಥಿತಿ ಅವಳನ್ನು ವಿನಂತಿ ಮಾಡೋದಿಲ್ಲ.
ಅಂಚನೆ ನಮ್ಮ ಕೆಂಪುಕಲ್ಲು ಉದ್ಯಮದ ಈ ಮುಡಿಪು ವಲಯದ ಒಂಜಿ ಕ್ರಿಯಾಶೀಲ ಒಂಜಿ ಕಾರ್ಯದರ್ಶಿ ಬಂಡ ಕಮರುದ್ದೀನ್ ಆರ್ಲ ಬತ್ತದ ವೇದಿಕೆ ಉಪಸ್ಥಿತಿ ಅವರು ವಿನಂತಿ ಮಾಡ್ತದ್ದು. ಕೋಶಾಧಿಕಾರಿಯನ್ನ ಗಿಲ್ಬರ್ಟ್ ಡಿಸೋಜ ಬೇರೆಲ್ಲ ಸ್ವಾಗತ ಕೋರೊಂದು ಈ ಉದ್ಘಾಟನೆ ಮಲ್ಪೆರೆ ನಿಖಿಲ ಅನುಮತಿ ತನ್ನದಿಲ್ಲ. ಆತ್ಮೀಯರೇ, ಕರಿನ ಒಂಜಿ ಆಜಿ ವರ್ಷಕ್ಕೂ ತುಂಬು ಈ ಕೆಂಪು ಕಲ್ಲದ ಉದ್ಯಮ ಒಂಜಿ ಕಷ್ಟಕರವಾಯಿನ ರೀತಿಯಲ್ಲಿ ನಡ್ತೊಂದಿಪ್ಪನ ಪೊರ್ತುಗು ನಮ್ಮ ಮಾತ ದಕ್ಷಿಣ ಕನ್ನಡ ಜಿಲ್ಲೆಡೆ ಒಟ್ಟಾದ ಈ ವ್ಯವಹಾರನ ಮಲ್ಪೋಡು ನೆಕ್ಕು ಬರ್ಪಣಂಚಿನ ಕಷ್ಟ ಕಾರ್ಪಣ್ಯನು ಒಂಜಿ ಒವೇ ತೊಂದರೆ ಎತ್ತಿನಲ್ಲ ಐನು ದೂರ ಮಲ್ತದು ನಮ್ಮ ಕೆಲಸ ಕಾರ್ಯನ ಮಲ್ಪೋಡೊಂದು ಚಿಂತನೆ ಮಲ್ತಿತ್ತ. ಐಕೆ ಸಹಕಾರ ಕೊರಿಯಗೋಸ್ಕರ ದಕ್ಷಿಣ ಕನ್ನಡ ಜಿಲ್ಲೆದ ಒಂಜಿ ಎಣ್ಮ ವಲಯ ಅಂದು ಪ್ರಾರಂಭ ಮಲ್ತದೆ. ವಿಟ್ಲ, ಪುತ್ತೂರು, ಸುಳ್ಯ, ಎಕ್ಕಾರು, ಮೂಡಬೆದ್ರೆ, ಬಂಟ್ವಾಳ, ಮುಡಿಪು ಐಟ್ ಬಾರಿ ಸಕ್ರಿಯವಾದ ಕೆಲಸ ಕಾರ್ಯನು ಮುಡಿಪು ವಲಯ ಕರಿನ 5 ವರ್ಷದ್ದು ಮಲ್ತೊಂದು ಬರೋದನ್ನು ಆಯ್ತಾ. ಪ್ರತೀತಿವಾದ ಸುಮಾರು 150 ಜನ ನಿತ್ಯ ಮೆಂಬರ್ಸ್ನಕಲು ನೆಟ್ಟುಳ್ಳೇರು. ಇನ್ನಿತ ದಿನ ನಮ್ಮೊಂಜಿ ಕಚೇರಿ ಉದ್ಘಾಟನೆ ಕಾರ್ಯಕ್ರಮಕ್ಕೂ ಬರೋಣೊಂದು ಕೇನನ್ನಾಗ ಶ್ರೀಯುತ ನಮ್ಮ ಕುರ್ನಾಡದ ವಿನಯಕೃಷ್ಣ ಭಟ್ಟರ ಕೇನನ್ನಾಗ ಆರು ನಮ್ಮೊಟ್ಟಿಗೆ ಬತ್ತೀನಿ ವೇದಿಕೆ ಉಪಸ್ಥಿತಿಲೇರು. ಅರಿನ ಆತ್ಮೀಯವಾದ ಸ್ವಾಗತ ಕೋರೊಂದು ಅದೇ ನಮ್ಮ ಕಮರುದ್ದೀನ್ ಕಾರ್ಯದರ್ಶಿ ಶಾಲ್ ಪಾಡ್ದು ಆತ್ಮೀಯವಾದ ಅರಿನ ಸ್ವಾಗತ ಕೋರಲು ವಿನಂತಿ ಮಾಡಿದ್ರು. ನಮ್ಮ ಇನ್ನಿತ ವೇದಿಕೆಡು ಒಂಜಿ ಧರ್ಮಗುರುಕುಲಾದ ಅವೇತೋ ಜೋಕುಲಿಗೆ ವಿದ್ಯಾದಾನ ಮಲ್ಪೊಟ್ಟಿಗೆ ಒಂಜಿ ಧಾರ್ಮಿಕ ಪ್ರವಚನ ಕೊರದು ನಂಗೆ ಈ ಆಫೀಸಿಗೆ ಮಾರ್ಗದರ್ಶನ ಮಲ್ಪರೆ ಬತ್ತನಾರು ಶ್ರೀಯುತ ಮಜೀದ್ ಶಾ the all ಅಫಲ್ SC JU Mudipu zone ಬೇರೆ ಬತ್ತ ನಮ್ಮ ವೇದಿಕೆ ಉಪಸ್ಥಿತಿಲ್ಲೇರು. ಬೇರೆ ಆತ್ಮೀಯವಾದ ಸ್ವಾಗತ ಕೋರೊಂದು ನಮ್ಮ ವಲಯದ ಅಧ್ಯಕ್ಷರು ವಿಶ್ವನಾಥ ರೈಕಲ್ ಅವರಿಗೆ ಶಾಲ್ ಪಾಡ್ದು ಆತ್ಮೀಯವಾದ ಸ್ವಾಗತ ಕೋರೊಂದು ವಿನಂತಿ. ವೇದಿಕೆಗೆ ಉಪಸ್ಥಿತಿಲ್ಲೇರು ನಮ್ಮ ಕೈತಲ್ದ ಸೈಂಟ್ ಜೋಸಫ್ ವಾಜ್ ಚರ್ಚ್ ಮುಡಿಪು ನೆತ್ತ ಗುರುಕುಲಾಯನ ಫಾದರ್ ವಿಕಾಸ್ ಪೆರೇರ ವೇದಿಕೆ ಉಪಸ್ಥಿತಿಲ್ಲೇರು. ಬೇರೆ ಉಪಸ್ಥಿತಿಯನ್ನು ಗೌರವಿಸೊಂದು ಮೇರೆಗೆ ನಮ್ಮ ಪ್ರೇಮಾನಂದ ರೈಕಲಿ ಶಾಲ್ ಪಾಡ್ದು ಆತ್ಮೀಯವಾದ ಸ್ವಾಗತ ಕೋರಲು ವಿನಂತಿ ಮಾಡ್ತಾರೆ.
ಸಕ್ರಿಯವಾಯಿನ ಜಿಲ್ಲಾ ಅಧ್ಯಕ್ಷರಾದ ಕರಿನ 5 ವರ್ಷದಿಂಚಿ ಈ ಕೆಂಪು ಕಲ್ಲದ ಉದ್ಯಮನು ಎಡ್ಡೆ ರೀತಿ ನಡಪಾರೆ ಸಾಕಾರ ಮಲ್ತೊಂದು ಅಂಚನೆ ಈ ದಕ್ಷಿಣ ಕನ್ನಡ ಜಿಲ್ಲೆಡೆ ಒವ್ವೇ ರೀತಿಯ ಒಂಜಿ ಕೆಂಪು ಕಲ್ಲದ ಉದ್ಯಮಗೂ ಒಂಜಿ ತೊಂದರೆ ಬತ್ತನಲ್ಲ ಅಲ್ಪ ಬತ್ತದು ಐಕ್ ಮಾತೆರ್ಗಳ ಸಹಕಾರ ಕೊರ್ದು ಒಂಜೇ ಅಪ್ಪೆ ಜೋಕುಲ್ ಲೆಕ್ಕ ಕೊನಪುನಂಜಿ ಸಹಕಾರ ಮಲ್ಪುನಂಜಿ ಶಿವತ ಸತೀಶಾಚಾರ್ಯ ಜಲಕದಟ್ಟೆ ವೇದಿಕೆ ಉಪಸ್ಥಿತಿಯಲ್ಲಿ ಅದರ ಉಪಸ್ಥಿತಿಯನ್ನು ಗೌರವಿಸೊಂದು ಅರೆಗೆ ನಮ್ಮ ಕೋಶಾಧಿಕಾರಿ ಶಿವತ ಗಿಲ್ಬರ್ಟಿ ಸೋದ ಮೇರೆ ಶಾಲ್ ಪಾಡ್ದು ಆತ್ಮೀಯವಾದ ಅರೆಗೆ ಸ್ವಾಗತ ಕೋರಲು ವಿನಂತಿ ಮಾಡ್ತೀನಿ. ಅಂಚನೆ ನಮ್ಮ ವೇದಿಕೆಗೆ ಉಪಸ್ಥಿತಿಯಲ್ಲಿ ನಮ್ಮ ಮುಡಿಪು ವಲಯದ ಅಧ್ಯಕ್ಷರು ಶ್ರೀಯುತ ವಿಶ್ವನಾಥ ರೈಕ್ಲು ಮೇರೆಗೆ ಕಾಳಿರಕ ಶಾಲ್ ಪಾಡ್ದು ಅರೇನ ಆತ್ಮೀಯವಾದ ಗೌರವಿಸೋಣ ನೆನಪು ಒಂಜಿ ಅಧ್ಯಕ್ಷರಾದಿತ್ತದು ಕರಿನ ಮೂಜಿ ಧರ್ಮಗೂ ಸತತವಾದ ಅಧ್ಯಕ್ಷರಾದ ಆಯ್ಕೆ ಆಯ್ತೇನೆ. ನಾನೇನು ಪನ್ಪುನ ಆರು ಆ ಮತ್ನ ಕೆಲಸ ಕಾರ್ಯ ಬುಕ್ಕ ಮಾತ ವಲಯದಲ್ಲಿ ಕೊರ್ಪುನ ಸಹಕಾರಡು ಈ ರೀತಿಯ ಒಂಜಿ ಸಂಘಟನೆ ಒಟ್ಟುಗು ಪೋಯರೆ ಸಹಕಾರ ಆಗ್ತದೆ. ವಿಶೇಷ ರೀತಿಗೆ ವಿಶ್ವನಾಥ ರೈಕ್ಲಿಗೆ ಆತ್ಮೀಯವಾದ ಸ್ವಾಗತ ಕೋರ್ತದೆ. ಅಂಚೆ ಈ ಮುಡಿಪು ವಲಯದ ಸಕ್ರಿಯವಾಯಿನ ಒಂಜಿ ಕಾರ್ಯದರ್ಶಿ ಆದ ಒಂಜಿ ಸಂಘಟನೆ ಎಂಚ ಕೊನೋಳಿಂದು ತೊಜ್ಪಾದ ಕೊರ್ನಾರು ಮಾತ ಜಾತಿ ಮತದ ಒಂಜಿ ಭೇದ ಮಾತೆರೆಲ್ಲ ಎಡ್ಡೆ ರೀತಿಯ ಕೊನೋಡು ಪನ್ಪ ಉದ್ದೇಶಡು ನಂಗೆ ಈ ವಲಯನು ಎಡ್ಡೆ ರೀತಿಯ ಕೊನ ಸಹಕಾರ ಮಲ್ತನ ಕಮರುದ್ದೀನ್ ಮೇರೆಗೆ ಆತ್ಮೀಯವಾದ ಸ್ವಾಗತ ಕೋರುತ್ತದೆ.
ದಕ್ಷಿಣ ಕನ್ನಡ ಜಿಲ್ಲಾ ಕೆಂಪು ಕಲ್ಲು ಪಾಯ ಮಾಲಕಿರು ಬೊಕ್ಕ ಲಾರಿ ಮಾಲಕಿಯರ್ನ ಒಕ್ಕೂಟ ಮುಡಿಪು ವಲಯದ ಪೊಸ ಕಚೇರಿ ಮುಡಿಪುಡು ಬುಧವಾರ ಉದಿಪನಾಂಡು. ಕೆಂಪು ಕಲ್ಲು ಪಾಯ ಮಾಲಕಿರು ಬೊಕ್ಕ ಲಾರಿ ಮಾಲಕಿರ್ನ ಒಕ್ಕೂಟದ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರು ಸತೀಶ್ ಆಚಾರ್ಯ ಜಳಕದಕಟ್ಟೆ, ಮುಡಿಪು ವಲಯ ಅಧ್ಯಕ್ಷರು ವಿಶ್ವನಾಥ್ ರೈ ಹೊಸ ಕಚೇರಿನ ಉದಿಪನ ಮಲ್ತೇರು. ಒವ್ವೇ ಉದ್ಯಮ ಆಂಡಲ ಜಾತಿ ಧರ್ಮರಹಿತವಾದ ನಡತಂಡ ಯಶಸ್ಸುದ ಒಟ್ಟಿಗೆ ಬಂಗೊಡಿತ್ತಿನಗಲಿಗೆ ಸಗಾಯ ಮಲ್ಪೆರೆ ಸಾಧ್ಯ ಆಪುಂಡು ಪಂಡದು ಸತೀಶ್ ಆಚಾರ್ಯ ತೆರಿಪಾಯರು.
ಬಹುಶಃ ಇಂದೊಂಜಿ ಬಾರಿ ಪೊರ್ಲುದ ಕಾರ್ಯಕ್ರಮ. ಮೂಜಿ ಧರ್ಮದ ಧರ್ಮಗುರುಕ್ಲೆನ್ ನಮ್ಮ ಲೆತ್ತೊಂದು ಮಾತೆಲ್ಲ ನಮ್ಮ ಸೌಹಾರ್ದ ಇಟ್ಟು ಉಲ್ಲಾಂದು ಪನ್ಪುನ ಎಲ್ಲೇನು ತೊಜ್ಪೈನಂಚಿನ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಇಡೀ ಸಮಿತಿಗೆ ಅನ್ನು ಶುರುವಾದ ನಿಕ್ಲೆಗೆ ಅಭಿನಂದನೆ ಸಲ್ಲಿಸೋ ಒಂದಿಲ್ಲ.
ಒಂಜಿ ಉದ್ಯಮ ಒವೇ ಒಂಜಿ ಉದ್ಯಮ, ಆ ಉದ್ಯಮಡು ನಮ್ಮ ಮಾತೆರ್ಲ ಒವೇ ಜಾತಿ ಮತ ಧರ್ಮನು ಬುಡುದು ಒಗ್ಗಟ್ಟಾದ ನಮ್ಮ ಒಂಜಿ ಕೆಲಸ ಮಲ್ಪೊಂದಾಗ ಆ ಉದ್ಯಮ ಉದ್ಧಾರ ಆಪುಂಡು ಒಂದು ಲೆಕ್ಕ. ಅವೇ ರೀತಿ ಆ ಉದ್ಯಮದ್ದು ಆ ಪರಿಸರ ಇದ್ದನಕ್ಲಿಗೆ ದಾಲಾಂಡ್ಲ ಖಾಲಿ ಅಕ್ಕಲು ಗಲಿಸವನೇ ತಂದೆ ಅಶಕ್ತರಿಗೆ ಸಹಾಯ ಮಲ್ಪುನಂಚಿನ ಕೆಲಸನ ನಮ್ಮ ಮಾತೆಲ್ಲ ಒಗ್ಗಟ್ಟಾದಿತ್ತು ನಮ್ಮ ಮಲ್ಪರೆ ಆಪುಂಡು. ಇದು ಒಂಜಿ ಭಾರಿ ಪೊರ್ಲುದ ಸಂಕೇತ. ನಾವು ಪಟನ್ ತೂಯೆ ಪಟನ್ ತೂನಾಗ ನಮ್ಮ ಮೂಜಿ ಧರ್ಮದ ದೇವರೆಲ್ಲ ಆಯ್ತು ಇಂದು ಹೆಚ್ಚಿನ ತಜ್ಪವಣನ್ನು ಪಂಡ ದೇವರು ನಮ್ಮ ಬೇತೆ ಬೇತೆ ರೀತಿ ಪೂಜೆ ಮಲ್ಪ ಅಣ್ಣ ದೇವರು ಹೊರಿ ಅವು ನಮ್ಮ ಪುಟ್ಟನ ಬಾಲೇನು ತೂಣುಂದ ಅವು ವಾ ಧರ್ಮದ ಅಂತ ಬನ್ನಿಯರ ನಂಗೆ ಗೊತ್ತಾಪುಚ್ಚು. ಆಂಡ ಮಲ್ಲೆ ಆ ಒಂದು ಬಂದಾಗ ಸಾಹೇಬರ ಹಿರೇನಿ ಯಾರು ಗುರುತಿಸವ ದಾಯೆ ಏನನ್ನು ಗುರುತಿಸವ ನಿಕ್ಲು ಬೇರೆ ಸತೀಶಾಚಾರ್ಯ ಪುದರ್ ಬಂಡಿ ಇಲ್ಲೊಂದು ಹಿಂದೂ ಆದೊಂದು ತೋಜಿ ಒಂಜಿ ನಾಮ ಪೆರೆ ಬೊಕ್ಕೊಂಜಿ ಪೆರೆ ಆಯನ ಆಚಾರ. ಅದನ್ನು ನಮ್ಮ ಪೂರ ಸಂಸ್ಕಾರಗಳು ಪುಟ್ಟನೆದ್ದು ಸೈತನೇಟ ಮಾತ ಸಂಸ್ಕಾರ ಅಲ್ಲ, ಅವು ಒಂಜೇ ಲೆಕ್ಕನೇ ಪೂರಲ ಒಂಜಿ. ಅಪ್ಪಗ ದೇವರುವರಿಗೆ ನಮ್ಮ ತೆರೆಯನ್ನ ಮಾತ್ರ ನಮ್ಮ ಮೇಟು ದಾಲ ಕುಂಟಿಜ್ಜ ಅಂದ್ರೆ ಸಂದರ್ಭಡು ಆ ಬಾಲೆ ಪುಟ್ಟನಾಗ ತೂನಾಗ ಇನ್ನು ಆ ಧರ್ಮದೊಂದು ಪನೇರ ಆಪುಜ. ಐದು ಬೊಕ್ಕ ಆಚರಣೆಗಳು ನಮ್ಮ ಬೇತೆ ಬೇತೆ ಆತಿನ ಅಂತಂದೆ ನಮ್ಮ ಮೂಲಡು ಪೂರ ಒಂಜೆ ದೇವರ ನಂಗೆ ಒಂಜಿ ಈ ಒಂಜಿ ಇಂದು ನಮ್ಮ ಮಾತೆಲ್ಲ ಮನಸ್ಸಿಡಿತ್ತಿಂದ ನಮ್ಮಡೆ ಏಡಲ ಭೇದ ಬರ್ಪುಜಿ ಸುಖ ಸಮೃದ್ಧಿಗೆ ಅತ್ತಿಂದ ನಮ್ಮ ಈ ಪುಣ್ಯ ಭೂಮಿಡು ನಮ್ಮ ಮಲ್ಪನ ವ್ಯವಹಾರಡು ನಮ್ಮ ಮಾತೆಲ್ಲ ಒಗ್ಗಟ್ಟಿತ್ತು ನಂಗೆ ಆ ರೀತಿದ ತೊಂದರೆಗಳ ಬರ್ಪುಜಿ. ಬಹುಶಃ ಎಂಗ್ಲ ದಕ್ಷಿಣ ಕನ್ನಡ ಜಿಲ್ಲೆದ ಜಿಲ್ಲಾಧ್ಯಕ್ಷ ಇಂಕೊಂದು ಹೆಮ್ಮೆ ಮುಡಿಪು ವಲಯಡು ಒಂಜಿ ನೂತನ ಕಚೇರಿ ಮಾಡ್ತೇವೆ. ಈ ಕಚೇರಿದ ಮೂಲಕ ಈಕಲು ವಲಯದಕಲು ಎಂಚೆಂಚಿನ ಸದಸ್ಯರಿಗೆ ಸವಲತ್ತು ಕೊರಡ ಆ ಸಮಸ್ಯೆಯನ್ನು ಪರಿಹಾರ ಮಾಡ್ತಾರೆ ಒಬ್ಬ ಉದ್ದೇಶಗಳನ್ನು ಈ ಒಂದರ ಆ ಉದ್ದೇಶನು ಪೂರ ಈಡೇರಡಂದು ನಮ್ಮ ಮಾತಿನ ನಮ್ಮನ್ನ ದೇವೇರಡ ಯಾರು ಕೈ ಮುಗಿದು ಕೇನೊಂದು ಅವಕಾಶ ಬಂದಿಸ ಒಂದು ಚೆನ್ನಾಗಿ ಪಾತ್ರ.
ಅರ್ಚಕರು ವಿನಯಕೃಷ್ಣ ಭಟ್ ಪಾತಿರೊಂದು ಇಲ್ಲು ಕಟ್ಟಡ ನಿರ್ಮಾಣದ ಪೊರ್ತುಡು ಕೆಂಪು ಕಲ್ಲು ದಿಂಜ ಅಗತ್ಯ. ಇಂಚಿನ ಸಂದರ್ಭಡ್ ಜನಕ್ಲೆಗ್ ಸಂಪರ್ಕ ಕಲ್ಪಿಸಾಯರೆ ಕಚೇರಿ ಅನುಕೂಲ ಆಪುಂಡು. ಸರ್ವಧರ್ಮೀಯರೆಲ್ಲ ಸೇರಾದು ಒಕ್ಕೂಟ ದುಂಬರಿಯೊಂದಿತ್ತದು ಶ್ಲಾಘನೀಯ ಪಂಡ ತೆರಿಪಾಯರು.
ದಾತಾರೋ ಪಾರ್ವತಿ ಪರಮೇಶ್ವರ ಗಣೇಶ ಸಂದ ಸಂಯುಕ್ತಂ ಒಂದೇ ವಾಂಛ ಸಿದ್ಧಯೇ ಸರ್ವಮಂಗಲ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಈ ಗ್ರಾಮದ ಆರಾಧ್ಯ ದೇವರಾಂತನ ಸ್ವಾಮಿ ಸೋಮನಾಥೇಶ್ವರ ದೇವರಿಗೆ ಒಡಪಡಿ ಕಮಲ್ತೊಂದು ಅಂಜನೆ ಮುಲ್ಪ ವಿರಾಜಮಾನರದ ಪುನಃ ಮುಡಿಪಿನಾರಣ ಗೋಪಾಲಕೃಷ್ಣ ಸ್ವಾಮಿನ ದುಮ್ಮತ ಪ್ರಾರ್ಥನೆ ಮಲ್ತೊಂದು ಕೆಂಪು ಕಲ್ಲು ಪಾಯ ಮಾಲಕೇರ ಬುಕ್ಕ ಲಾರಿ ಮಾಲಕೇರ ಒಕ್ಕೂಟ ಒಂಜಿ ನೂತನ ವಾಂಚಿನ ಕಚೇರಿದ ಈ ಉದ್ಘಾಟನೆದ ಶುಭ ಸಂದರ್ಭ ವಿಶೇಷವಾದ ಮಾತ ಧರ್ಮಗುರುಕುಲ ಕೂಡ ತುಂಬುದಿ ಒಂದು ಅಧ್ಯಕ್ಷ ಜಿಲ್ಲಾಧ್ಯಕ್ಷ ಸತೀಶ್ ಅಂಜನೆ ರವಿ ಅಣ್ಣ ಐದು ಬೊಕ್ಕ ಸೇರಿದಂಚಿನ ಮಾತ ನಿಕಲ ಸದಸ್ಯರೇ, ವಿಶೇಷವಾದ ಈ ಭಾಗಗೊಂಜಿ ನೂತನ ವಾಂಚಿನ ಕಚೇರಿ ಉಪ್ಪನು ನಂಗೆ ಮಾತೆರೆಲ್ಲ ಹೆಮ್ಮೆ ಆದುಂಡು. ತಾಯಂದು ಕೇಳಾಗ ಮುಲ್ಪ ಅವೇತೋ ಇಲ್ಲು ಕಟ್ಟಿದ ಪಾಪದ ಕಲಾದುಪ್ಪ ಅಥವಾ ಬೇತೆ ಬೇತೆ ವರ್ಗದ ಕಲಾದುಪ್ಪು ಇಲ್ಲು ಕಟ್ಟದ ಸಂದರ್ಭ ಮುಲ್ಪೊಂಜಿ ಕಲ್ಲು ಬೋರ್ಡು ನನಗ ಕೆಲವರಿಗೆ ಸಂಘ ಸಂಪರ್ಕ ಎಂಚ ಮಲ್ಪನ ಗೊತ್ತಾದುಪ್ಪು. ಅಪಗ ಆ ಸಂಪರ್ಕ ಮಲ್ಪನಂಚಿನ ದೃಷ್ಟಿ ಇರ್ದಾವಡ ಅತನ ಅಕಲ ಬೇತೆ ಬೇತೆ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ದೃಷ್ಟಿ ಈ ಒಂಜಿ ಕಚೇರಿ ಮಾತೆರೆಗೆಲ್ಲ ಅನುಕೂಲಕರವಾದ ಮೂರ್ದು ಬರಡು. ಮಾತೆರೆಲ್ಲ ಮಾತ ಹಿಂದೂ ಮುಸ್ಲಿಂ ಕ್ರೈಸ್ತದೊಟ್ಟಿಗೆ ಅನ್ಯೋನ್ಯವಾದ ಈ ಸಂಸ್ಥೆಯನ್ನು ಮುನ್ನಡೆಸುವ ಶಕ್ತಿನ ಆ ದೈವರಿ ಅನುಗ್ರಹ ಮಲ್ಪಾದ ಮೇಲ್ಕಾಲ ಈ ಸಂಸ್ಥೆದವರ ಮಸ್ತ್ ಜನಗಳಿಗೆ ಉಪಕಾರ ಆವಡು ಪಣದು ಭಕ್ತಿಪೂರ್ವಕವಾದ ಈ ಸಮಸ್ತ ದೈವ ದೇವರ ಪ್ರಾರ್ಥನೆ ಮತ್ತು ಈ ಸಭೆ ಈ ಸಂಸ್ಥೆಗೆ ಶುಭ ಹಾರೈಸ.
ಮುಡಿಪು ವಲಯ ಉಲಾಮ ಒಕ್ಕೂಟದ ಅಧ್ಯಕ್ಷರು ಮಜೀದ್ ಸಾದಿ ಅಲ್ ಅಫ್ಲಲಿ, ಮುಡಿಪು ಸಂತ ಜೋಸೆಫಾ ಚರ್ಚ್ದ ಸಹಾಯಕ ಧರ್ಮಗುರು ಫಾದರ್ ವಿಕಾಸ್ ಪಿರೇರಾ ಶುಭ ಹಾರೈಸಿರು.
ಮಾಲಕರೇ, ನಮ್ಮ ಮುಡಿಪು ಪರಿಸರ ಇಲ್ಲಿ ತುಂಬ ಸೌಹಾರ್ದತೆಯಿಂದ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸಂತೋಷದಿಂದ ಅನ್ಯೋನ್ಯತೆಯಿಂದ ಬಾಳುವಂತಹ ಒಂದು ಊರಾಗಿದೆ ನಮ್ಮ ಮುಡಿಪು. ಆ ಊರಿನಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಒಟ್ಟಾಗಿ ಈ ಒಂದು ಕಚೇರಿಯನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದು ತುಂಬ ಸಂತೋಷದ ವಿಷಯವಾಗಿದೆ. ಇದನ್ನು ಅನುಭವಿಸುವ ಎಲ್ಲರಿಗೂ ಒಂದು ಒಳ್ಳೆಯ ರೀತಿಯಲ್ಲಿ ಇದರ ಫಲ ಅನುಭವಿಸಲು ಸಹಕಾರಿಯಾಗಲಿ ಎಂದು ಹಾರೈಸುತ್ತಾ, ಅವಕಾಶಕ್ಕಾಗಿ ವಂದಿಸುತ್ತಾ ಕೊನೆಗೊಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ಈ ದಿನದ ಶುಭಾಶಯವನ್ನು ಕೋರುತ್ತಿದ್ದೇನೆ. ಪ್ರತ್ಯೇಕವಾಗಿ ಇವತ್ತು ಇಲ್ಲಿ ನಾವು ನೆರೆದಿದ್ದೇವೆ ಕೆಂಪು ಕಲ್ಲು ಇದರ ಕಚೇರಿಯ ಉದ್ಘಾಟನಾ ಕಾರ್ಯಕ್ರಮಕ್ಕಾಗಿ. ಈ ಕಚೇರಿಯ ಬಗ್ಗೆ ತಿಳಿಯುವುದಾದರೆ ಜಾಸ್ತಿ ನನಗೆ ತಿಳುವಳಿಕೆ ಇಲ್ಲ, ಆದರೂ ನಾನು ಅರಿತುಕೊಂಡ ಪ್ರಕಾರ, ನನಗೆ ತಿಳುವಳಿಕೆ ಇದ್ದ ಪ್ರಕಾರ ಇಲ್ಲಿ ಅನೇಕ ಧರ್ಮದ ಜನರು ಒಟ್ಟುಗೂಡಿ ಇಲ್ಲಿ ಕೆಲಸ ಕಾರ್ಯವನ್ನು ನಡೆಸುತ್ತಿದ್ದಾರೆ. ನಿಜವಾಗಿ ಅದು ಹೆಮ್ಮೆಯ ವಿಚಾರವಂತಲೇ ಹೇಳ್ಬೋದು. ಯಾಕಾಗಿ ಅಂದರೆ ಒಂದು ಮನೆ ನಿರ್ಮಾಣಗೊಳ್ಳಬೇಕಾದರೆ ಹಲವರು ಇದರ ಹಿಂದೆ ಕೆಲಸ ಮಾಡ್ತಿದ್ದಾರೆ. ಕಲ್ಲು ಕಡಿಯುವವರು ಇದ್ದಾರೆ, ಮನೆ ಕಟ್ಟುವವರಿದ್ದಾರೆ, ಕಲ್ಲು ಕಟ್ಟುವವರಿದ್ದಾರೆ, ಅನೇಕ ಆಚಾರ್ಯ ಕೆಲಸದಲ್ಲಿ ನೆರೆಯುತ್ತಿದ್ದಾರೆ, ಇಂಜಿನಿಯರಿಂಗ್ ಕೆಲಸ, ವಿವಿಧ ವಿಷಯಗಳಲ್ಲಿ ಮೆರೆತು ಆ ಮನೆಯನ್ನು ನಿರ್ಮಾಣ ಮಾಡ್ತಿದ್ದಾರೆ. ಕೊನೆಯದಾಗಿ ಆ ಮನೆ ಬೇರೆಯವರಿಗೆ ಸಲ್ಲುವುದಾದರೂ ವಿವಿಧ ಧರ್ಮದ ವಿವಿಧ ಆಚಾರ ವಿಚಾರಗಳುಳ್ಳ ಜನರು ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಳ್ಳೆಯ ಒಳ್ಳೆಯ ವಿಚಾರಕ್ಕಾಗಿ, ಒಳ್ಳೆಯ ಭವಿಷ್ಯಕ್ಕಾಗಿ ಅವರು ಕೆಲಸ ಮಾಡ್ತಿದ್ದಾರೆ. ಇದರ ಮುಖಾಂತರ ಅವರ ಒಗ್ಗೂಡಿ ಮಾಡುವ ಕೆಲಸದಲ್ಲಿ ಒಬ್ಬನಿಗೆ ಫಲ ಸಿಗುತ್ತೆ. ಅಂತೆಯೇ ಇಲ್ಲಿ ಒಂದು ನಿರ್ಮಾಣಗೊಂಡ ಈ ಕಚೇರಿಯು, ಈ ಸಂಸ್ಥೆಯು ಒಳ್ಳೆಯದಾಗಿ ಭವಿಷ್ಯವಾಗಿ ಮುನ್ನಡೆಸಲಿ ಎಂದು ಹಾರೈಸುತ್ತೇನೆ. ಹಾಗೆ ಇಲ್ಲಿ ಕೆಲಸ ಮಾಡುವ ಮಾಲಕರಿಗೂ ಹಾಗೂ ಎಲ್ಲ ಕೆಲಸಗಾರರಿಗೂ ನಾನು ಶುಭ ಕೋರುತ್ತೇನೆ. ಎಲ್ರಿಗೂ ಇಲ್ಲಿ ಸಮೃದ್ಧಿ, ಸಂತೋಷ, ಆನಂದ ಸಿಗಲಿ ಮತ್ತು ನಿಮ್ಮ ಭವಿಷ್ಯವು ಉತ್ತಮವಾಗಲೆಂದು ಹಾರೈಸುತ್ತೇನೆ. ಧನ್ಯವಾದಗಳು.
ಮುಡಿಪು ವಲಯ ಅಧ್ಯಕ್ಷರು ವಿಶ್ವನಾಥ್ ರೈ, ಕೋಶಾಧಿಕಾರಿ ಗಿಲ್ಬರ್ಟ್ ಡಿಸೋಜ ಬಲ್ಲೂರು, ಗೌರವಾಧ್ಯಕ್ಷರು ಖಾಲಿದ್ ಬೊಳಮ್ಮೆ, ಉಪಾಧ್ಯಕ್ಷರು ಪ್ರೇಮಾನಂದ ರೈ ನೆತ್ತಿಲ ಕಾರ್ಯಕ್ರಮದ ಪಾಲ್ಪಡೆದಿದ್ದರು.
ಇನಿ ನಮ್ಮ ಆಫೀಸ್ ಒಂಜಿ ಉದ್ಘಾಟನೆ ಕಾರ್ಯಕ್ರಮ ಉಂಟು. ಇನಿ ನಮ್ಮ ಆಫೀಸ್ ಮಲ್ಪುನ ಉದ್ದೇಶ ನಿಕ್ಲೆ ಮಾತ ಗೊತ್ತುಂಡು. ನಮಕ್ ಗಣಿ ನೀತಿ ಸರಿಯಾಯಿನ ಒಂಜಿ ಕಲ್ಲದ ವ್ಯಾಪಾರ ಮಲ್ಪೆರೆ ಒಂಜಿ ಅನುಕೂಲತೆ ಇಜ್ಜಂದ ನೇಡ್ದಾದ್ ನಮಕ್ ಅವು ಭಾರಿ ಕಷ್ಟ ಉಂಟು. ದುಂಬುಡ್ದಿಂಚ 10 40 ವರ್ಷ 50 ವರ್ಷ ದುಂಬೆ ನಮ್ಮ ಈ ಕೆಂಪು ಕಲ್ಲದ ಉದ್ಯಮವನ್ನು ನಮ್ಮ ಮಲ್ತೊಂದು ಬರೊಂದುಲ್ಲ. ಐಕ್ ಗಣಿತ ಸರಿಯಾಯಿನ ಒಂಜಿ ನೀತಿ ಇಜ್ಜಿ. ಐಕೋಸ್ಕರ ಐನ್ಲ ಸರಿ ಮಲ್ಪೆರೆ ಎಂಕುಲು ಸತ ಪ್ರಯತ್ನ ಮಲ್ತೊಂದುಂಡು. ಐಕ್ ನಮ್ಮ ಒಗ್ಗಟ್ಟು ಮುಖ್ಯ. ಈ ಒಗ್ಗಟ್ಟು ಅವಡ್ದಿತ್ತಂಡ ನಮಕೊಂಜಿ ಆಫೀಸ್ ಪಂಡದು ಬೋರ್ಡು. ಐಕೋಸ್ಕರ ಇನ್ನು ಹೊಸತ್ತು ಆಫೀಸ್ ಮಲ್ತದ. ಅಂಚೆನೆ ಅಂಚೆನೆ ಇನಿ ಐತ ಉದ್ಘಾಟನಾ ಕಾರ್ಯಕ್ರಮ ಆಯರ ಉಂಡು. ಈ ಕೆಂಪು ಕಲ್ಲು ಉದ್ಯಮ ಪಂಡ ಅವು ಭಾರಿ ಕಷ್ಟದ ಉದ್ಯಮ. ಪಂಡ ಒಂಜಿ ಲೋಡು ಕೆಂಪು ಕಲ್ಲು ಮಲ್ಪೋಡು ಇತ್ತಂಡ ಐಕ್ ಪಾಯ ಮಲ್ಪೆರ್ಲ ಐಕ್ ಜಾಗೆ ಬೋರ್ಡು. ಇತ್ತ ಓಲ್ಲ ಜಾಗೆ ಕೆಂಪು ಕಲ್ಲದ ಜಾಗೆ ಇಜ್ಜಿ. ಅಂಚಿನ ಈ ಕಷ್ಟದ ಸ್ಥಿತಿಟ್ಟು ಮಾತ್ರ ಒಗ್ಗಟ್ಟಿತ್ತನ ಮಾತ್ರ ನಮಕ್ ಕೆಂಪು ಕಲ್ಲದ ಪಾಯ ಮಲ್ಪೆರೆ ಸಾಧ್ಯ ಉಂಡು. ಅಂಚೆನೆ ಈ ಕೆಂಪು ಕಲ್ಲನ್ನು ಒಂಜಿ ಲೋಡು ಕೆಂಪು ಕಲ್ಲನ್ನು ಕೊನೋಡ್ದಿತ್ತಂಡ ಐಕ್ ಪರ್ಮಿಟ್ ಅಂದು ಬೋರ್ಡು. ಆ ಪರ್ಮಿಟ್ ಮಲ್ಪೋಡು ಇತ್ತಂಡ ಐಕ್ ಪಾಕ ರಾಯಲ್ಟಿ ಐಕ್ ನಮಕ್ ಸರ್ಕಾರಕ್ಕೆ ಮಲ್ಲ ಕಾಸು ಕಟ್ಟಿರ ತಿಕ್ಕೊಂಡು ಆ ಕಾಸಿನ ಆ ಕಾಸು ಕಟ್ಟದ ಪರ್ಮಿಟ್ ದೆತ್ತದ ನಮಕ್ ಒಂಜಿ ಲೋಡು ಕಲ್ಲಿಗೆ ಸಾಧಾರಣ ಒಂಜಿ 15,000 ಮಟ್ಟ 250 ಕಲ್ಲಿಗೆ ಅಸಲು ಬೋರು. ಅವು ಮಾತ್ರ ನಮಕ್ ಕಷ್ಟ ಆದ ಕೆಲಸ. ಐಕ್ ನಮ್ಮ ಗಣಿ ನೀತಿಡ್ಲ ಒಂಜಿ ಸುಲಭದ ಒಂಜಿ ವಿಧಾನ ಮಲ್ತು ಕೊರಡು ನಮ್ಮ ಸರ್ಕಾರನ ಒತ್ತಾಯ ಮಲ್ತದ. ಅಂಚಿನ ಈ ಕಾಲಡ್ ಎಂಕ್ಲೆಗ್ ಕೆಲಸ ಮಲ್ಪೆರೆ ತಂದೆ ಎಂಕ್ಲೆಗ್ ಒಂಜಿ ಲೋಡು ಕಲ್ಲನ್ನು ಬೋಡಾಪುನ ಅಲ್ಪ ಎತ್ತಾಯರೆ ಬಾರಿ ಕಷ್ಟ ಒಂದುಂಡು. ಅಂಚಿನ ಟೈಮ್ ಎಂಕುಲು ಮಾತಾ ಸೇರ್ದು ಒಗ್ಗಟ್ಟಿಡು ಒಂಜಿ ಸಮಿತಿ ಮಲ್ತದು ಒಂಜಿ ಮುಡಿಪುಡು ಒಂಜಿ ಆಫೀಸ್ ಮಲ್ತೊಂದುಲ್ಲ. ಎಂಕಲ್ನ ಈ ಬೇರ ಮಲ್ಪೆರೆ ಒಂಜಿ ಮುಖ್ಯವಾಯಿನ ಎಂಕ್ಲೆಗ್ ಬೆನ್ನೆಲುಬಾದ ಉಂತನಾರು ಪನ್ನಂಡ ಅವು ನಮ್ಮ UT Khader sir. ಅರೇನು ಏಪಲ ಎಂಕುಲು ಮರಪೆರೆ ರೆಡಿ ಇಜ್ಜ. ಒವ್ವೇ ಕಾರ್ಯಕ್ರಮ ಓಲೆ ಏತೆ ಕಷ್ಟೋಡಿ ಇತ್ತೇರ್ನಾಂಡ್ಲ ಆರು ಎಂಕ್ಲೆಗ್ ನಿಕ್ಲೆಗ್ ದಾನೆ ಆತುಂಡು ನಿಕ್ಲೆಗ್ ದಾದ ಆವೋಡು ಪನ್ಪುಣ ಒಂಜಿ ಪಾತೆರ ಕೊರ್ಪುಣಾರ ಪಂಡ ಎಂಕಲ್ನ ಸನ್ಮಾನ್ಯ UT Khader sir.
ಇನ್ನಿಲ್ಲ ಅರೇನು ಎಂಕುಲು ಬಿಸಿ ಇತ್ತನ ಕಾರಣದ ಅದು ಯಾರು ಮಸ್ತ್ ಬಿಸಿ ಉಲ್ಲೇರು. ಐಕೋಸ್ಕರ ಇನ್ನು ಎಂಕ್ಲೆಗ್ ಅರೇನು ಇನ್ವೈಟ್ ಮಲ್ಪೆರೆ ಆಯಿಜಿ. ಎಂಕಲ್ನ ಬರ್ಪಣ ತಿಂಗೊಳ್ಡು ಎಂಕಲ್ನ ಪದಗ್ರಹಣ ಕಾರ್ಯಕ್ರಮ ಉಂಡು. ಐಟ್ ಅರೇನು ಖಂಡಿತವಾದ ಇನ್ವೈಟ್ ಮಲ್ತದು ಅರೇನ್ಲ ಎಂಕುಲು ಗೌರವಿಸೇರ ಉಂಡು. ಅಂಚನೆ ಇನಿ ಈ ಒಂಜಿ ಶುಭ ಸಂದರ್ಭಡು ಎಂಕುಲು ಈ ಒಂಜಿ ಆಫೀಸ್ ಉದ್ಘಾಟನೆಗೆ ಮಾತ ಸರ್ವಧರ್ಮದ ಗುರುಕುಲೆನ್ಲ ಲೆತ್ತದ ಮಾತ ಪದಾಧಿಕಾರಿನಕುಲ್ಲ ಅಂಚನೆ ಮಾತ ಮಾಲಕೇರ್ಲ ಬೈದೇರು. ಅಂಚನೆ ನನಲ ಎಂಕುಲು ಎಂಕಲ್ನ ಸಮಿತಿ ಆಯ್ನಾತ್ ಗಟ್ಟಿ ಆವೋಡು. ಏರೆಗ್ ಒಲ್ಪ ಕಷ್ಟ ಬತ್ತುಂಡಲ್ಲ ಎಂಕ್ಲೆಗ್ ಒಂಜಿ ಫೋನ್ ಬತ್ತನ ಕೂಡಲೇ ಎಂಕುಲು ಪದಾಧಿಕಾರಿನಕುಲು ಅತ್ತ ಮಾಲಕೇರ ಮಾತ ಸೇರ್ದ ಅಕ್ಲನ ಕಷ್ಟನು ಎಂಕುಲು ನಿವಾರಣೆ ಮನ್ಪುವ. ಅಂಚನೆ ನನಲ ಗಾಡಿದ ಓನರ್ನ ಕೆಂಪು ಕಲ್ಲದ ಲಾರಿದ ಓನರ್ನಕುಲು ಮಾತೆರ್ಲ ಕಷ್ಟಡೇ ಉಳ್ಳೇರು. ಆ ಕಷ್ಟಗು ಏಪಲ ಎಮ್ಮ ಸಮಿತಿ ಅಕಲ್ನ ಬೆನ್ನೆಲುಬಾದ ಉಪ್ಪುಂಡು. ಐಕ್ ಬೋಡಾಪಣ ಸಹಕಾರ ಎಂಕುಲು ಕೊರ್ಪ. ಅಂಚೆನೆ ಇನ್ನು ಮಾತೆರ್ಲ ಎಂಕಲ್ನ ಈ ಆಫೀಸ್ ಉದ್ಘಾಟನೆ ಬೈದೇರು ಮಾತೆರೆಗ್ಲ ಧನ್ಯವಾದ ಕೊರೊಂದು ಇನ್ನಿತ ಈ ಆಫೀಸ್ ಉದ್ಘಾಟನೆಗೆ ಮಾತೆಲ್ಲ ಶುಭ ಕೋರ್ಡ್ ಬಂದೆ ಕೆನ್ನೊಂದಿಲ್ಲ.
ಪ್ರಾಸ್ತಾವಿಕವಾದ ಪಾತೆರ್ನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿ ರೈ ಪಚೀರ್ ಕಾರ್ಮಿಕರಿಗೆ ಸಮಾನ ವೇತನ, ಕಷ್ಟದ ಪೊರ್ತುಡು ಸಗಾಯ ಸೇರ್ನಂಚ ಬೇತೆ ಬೇತೆ ಯೋಚನೆಲದೊಟ್ಟಿಗೆ ಎನ್ಮ ವಲಯಲೆನು ಎನ್ಮ ವರ್ಷಲಿರ್ದು ದುಂಬು ಮುಡಿಪು ವಲಯ ಒಕ್ಕೂಟ ಸುರುವಾಯಿನಿರ್ದು ಬೊಕ್ಕ ಪರಿಸರಡು ಆರೋಗ್ಯ ಶಿಕ್ಷಣಗ್ ನಿರಂತರ ಸಗಾಯ ಕೊರಂದು ಬರಂದಿತ್ತದು ಸಮಾಜಮುಖಿ ಸಂಘಟನೆಯಾದ ಮೂರ್ತು ಬೈದನ ಪಣ ತೆರಿಪಾಯರು.
ದಕ್ಷಿಣ ಕನ್ನಡ ಜಿಲ್ಲೆ ಕೆಂಪು ಕಲ್ಲು ಪಾಯ ಬುಕ್ಕ ಲಾಲಿ ಮಾಲಕರ ಒಕ್ಕೂಟ ದಕ್ಷಿಣ ಕನ್ನಡ ಜಿಲ್ಲೆ. ಆತ್ಮೀಯರೇ, ಕರಿನ ಒಂಜಿ ಸುಮಾರು ವರ್ಷದಂಚಿ ದಕ್ಷಿಣ ಕನ್ನಡ ಜಿಲ್ಲೆಡು ಗೃಹ ಉಪಯೋಗಿ ವಸ್ತು ಅದು ಅಂಚನೆ ಸಾರ್ವಜನಿಕರಿಗೆ ಒಂಜಿ ಉದ್ಯೋಗದ ನಿಮಿತ್ತವಾದ ಈ ಒಂಜಿ ಕೆಂಪು ಕಲ್ಲದ ಉದ್ಯಮ ಸಾವಿರಾರು ವರ್ಷದ ದುಂಬು ದಕ್ಷಿಣ ಕನ್ನಡ ಜಿಲ್ಲೆಡು ನಡತೊಂದು ಬರಂದಿತ್ತಂಡು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡು ಇಪ್ಪುನಂಚಿನ ಅವೇತೋ ಪ್ರಾಚೀನ ಕಟ್ಟಡಲಿನ ತೂಂಡ ಗೊತ್ತಾದಿಪ್ಪು ಕೆಂಪು ಕಲ್ಲದ ಮುಖಾಂತರ ಅವೇತೋ ಪೊರ್ಲು ಪೊರ್ಲುದ ಬಿಲ್ಡಿಂಗ್ ಮಾತ ಕಟ್ಟದಿತ್ತೇರು. ಆಂಡ ಕರಿನ ಕೆಲವಾತು ವರ್ಷಗು ದುಂಬು ಈ ಗಣಿ ಇಲಾಖೆದ ಒಂಜಿ ಇಲಾಖೆದ ವತಿ ಹಿಡ್ದು ಈ ಕೆಂಪು ಕಲ್ಲದ ಉದ್ಯಮ ನಡತೊಂದು ಬರೋದಿಪ್ಪುನ ಪೊರ್ತುಡು ಕರಿನ ಒಂಜಿ ಎನ್ಮ ವರ್ಷಗು ದುಂಬು ಕೆಲವೊಂಜಿ ಕಾನೂನಾತ್ಮಕವಾಯಿನ ರೀತಿಡು ಎಂಕ್ಲೆಗ್ ಈ ಗಣಿ ಉದ್ಯಮ ನಡಪಾಯರೆ ಬಂಗ ಒಂದುಂಡು, ಕೆಂಪು ಕಲ್ಲದ ಉದ್ಯಮ ನಡಪಾಯರೆ ಬಂಗ ಒಂದುಂಡು ತಿರಿದು ಬತ್ತಿನ ಪೊರ್ತುಗು ಎಂಕ್ಲೆಗ್ ಇಲಾಖೆಗೆ ಐತ ಒಂಜಿ ಪರ್ಮಿಟ್ ದೆಪ್ಪುನ ಪೊರ್ತುಗು ಮಸ್ತ್ ಕಷ್ಟ ಕಾರ್ಪಣ್ಯ ಆಂಡ್. ಐಕ್ ದಕ್ಷಿಣ ಕನ್ನಡ ಜಿಲ್ಲೆಡ್ ಏತ್ ಮಾತ ಕೆಂಪು ಕಲ್ಲದ ಉದ್ಯಮದ ಕುಲೇರ ಅಕ್ಲು ಮಾತೆರ್ಲ ಒಟ್ಟು ಸೇರ್ದು ಈ ಉದ್ಯಮ ಇಪ್ಪುನ ಸಮಸ್ಯೆಯನ್ನು ಪರಿಹರಿಸೋಡೊಂದು ಚಿಂತನೆ ಮಲ್ತದು ದಕ್ಷಿಣ ಕನ್ನಡ ಜಿಲ್ಲೆದ ಕೆಂಪು ಕಲ್ಲದ ಉದ್ಯಮದಕ್ಲು ಒಟ್ಟು ಸೇರ್ದು ಒಂಜಿ ಸಂಘಟನೆಯನ್ನು ಪ್ರಾರಂಭ ಮಲ್ತ. ಸಂಘಟನೆ ಪ್ರಾರಂಭ ಮಲ್ತ ಹಿಡಿದಕ್ಕ ಅಲ್ಪ ಅಲ್ಪ ಮಾತೆರೆಲ್ಲ ಸಂಪರ್ಕ ಮಲ್ಪರೆ ಕಷ್ಟ ಆಪುಣ ಚಿಂತನೆ ಎಂಕ್ಲ ಒಂಜಿ ಎನ್ಮ ವಲಯ ಅಂದು ತೀರ್ಮಾನ ಮಲ್ತ. ವಿಟ್ಲ ವಲಯ, ಪುತ್ತೂರು ವಲಯ, ಅಂಚನೆ ಸುಳ್ಯ ವಲಯ, ಬಂಟ್ವಾಳ, ಎಕ್ಕಾರು, ಮೂಡುಬೆದ್ರೆ, ಬಂಟ್ವಾಳ, ಅಂಚನೆ ಮುಡಿಪು ವಲಯ ವಿಶೇಷವಾದ ಈ ಎನ್ಮ ವಲಯಡು ಮಾತೆರ್ಲ ಒಟ್ಟು ಸೇರಿದ ಈ ಉದ್ಯಮನು ಒಂಜಿ ಕಲ್ಲನು ವಾವಾ ಮಾರ್ಕೆಟ್ ದೀಪನ ಒಂಜಿ ನಿಗದಿತವೈನ ದರಟು ದೀವೋಡು. ಐತೆ ಒಟ್ಟಿಗೆ ಕೆಲಸಕ್ಕೆ ಬರ್ಪುನಂಚಿನ ಮಾತ ಕಾರ್ಮಿಕರಿಗೆ ಸರಿಯಾದ ರೀತಿಡು ಅಕ್ಲೆಗೆ ಸಂಬಳನು ಒಂಜೇ ರೀತಿಡು ಕೊರಡು. ಐತೆ ಒಟ್ಟಿಗೆ ನಮ್ಮ ಉದ್ಯಮಡು ಕಾರ್ಮಿಕರಿಗೆ ದಾದಾನ್ಲ ಕಷ್ಟ ಕಾರ್ಪಣ್ಯ ಬತ್ತನ ನಮ್ಮ ಮಾತ ಒಟ್ಟಾದ ಅಕ್ಲೆಗೆ ಸಹಕಾರ ಕೊರಡು. ಐತೆ ಒಟ್ಟಿಗೆ ಉದ್ಯಮಕ್ಕೆ ಬರ್ಪುನ ಒಂಜಿ ನಮ್ಮ ನೀತಿ ನಿಯಮಾವಳಿಗೆ ಮಾತೆರ್ಲ ಒಕ್ಕಟ್ಟಾದ ಒಂಜಿ ಕೆಲಸ ಕಾರ್ಯನ ಮಲ್ಪೊಡು. ನೆಕ್ ಬರ್ಪುನ ಇಲಾಖೆ ವರ್ಗದ ಹಿಡ್ದು ಬರ್ಪುನಂಚಿನ ಒಂಜಿ ಕಾನೂನಾತ್ಮಕವಾದ ರೀತಿಡು ನಂಗೆ ಸಂಘಟನಾತ್ಮಕ ಹೋರಾಟ ಮಲ್ತದೆ ನೆತ್ತ ಒಂಜಿ ಪರ್ಮಿಟಿದ ವಿಷಯನು ಸರಳೀಕರಣವಾಯಿನ ರೀತಿಡು ಮಲ್ಪೊಡು ಪನ್ಪುನ ಒಂಜಿ ಎಡ್ಡೆ ಉದ್ದೇಶಡು ಈ ರೀತಿದ ವಲಯ ಮಲ್ತದೆ ಸಂಘಟನೆ ಕಟ್ಟೊಂದು ಪೋಯ. ಕಟ್ಟೊಂದು ಪೋಯಿನಿಟ್ಟು ಮುಡಿಪು ವಲಯ ಸಕ್ರಿಯವಾದ ಕಲಿನ 5 ವರ್ಷದ ಎಡ್ಡೆ ಕೆಲಸ ಕಾರ್ಯನ ಮಲ್ತೊಂದಿದ್ದು. ಮುಡಿಪು ವಲಯ ಪ್ರಾರಂಭ ಆಪುನ ಪೊರ್ತುಡು ಈ ಸರ್ತಿದ ದುಂಬು ನಮ್ಮ ಅಧ್ಯಕ್ಷರು ಮಾತ ಇತ್ತೇರಿ ಐಡ್ದೊಕ್ಕ ಸಮಯ ಸರಿಯಾದ ಆ ಸಂಘಟನೆ ಎಡ್ಡೆ ರೀತಿಯ ಪೋವನ್ನ ಕರ್ತಡು ಐತಪ್ಪ ಶೆಟ್ರು ಅಧ್ಯಕ್ಷರಾದ ಆಯ್ಕೆಯಾದ ಕೆಲಸ ಕಾರ್ಯನು ಮಲ್ತೊಂದು ಪೋಯಿರು. ಐಡ್ದೊಕ್ಕ ಬತ್ತಿನ ಸಮಿತಿದಕ್ಕೆಲ್ಲ ನೆಕ್ಸ್ಟ್ ಐನ ನೆಕ್ಸ್ಟ್ ವರ್ಷಡು ವಿಶ್ವನಾಥ ರೈಕಲ್ ಅಧ್ಯಕ್ಷರಾದ, ಕಮರುದ್ದೀನ್ ಕಾರ್ಯದರ್ಶಿ ಆದ, ಅಂಚನೆ ಗಿಲ್ಬಟ್ಟಿ ಸೌಜಲ್ ಕೋಶಾಧಿಕಾರಿ ಆದ ಒಂಜಿ ಸಮಿತಿ ರಚನೆ ಮಲ್ತದು ಕೆಲಸ ಕಾರ್ಯನು ಮಲ್ತೊಂದು ಪೋಯ. ಮಲ್ತೊಂದು ಪೋಯಿ ನೀಡುದಕ್ಕ ನೆಕ್ ಒಂಜಿ ಕಚೇರಿ ಅಗತ್ಯ ಉಂಡು. ದಾಯೆಂದು ಪಂಡ ಈ ಉದ್ಯಮಡು ಇತ್ತೆಂಗ್ಲ ಸಂಘಟನೆ ಸುಮಾರು ಒಂಜಿ 150 ಜನ ಮೆಂಬರ್ಸ್ನಕ್ಲು. ಈ 150 ಜನಕ್ಲೆಗ್ ಸಂಪರ್ಕ ಮಲ್ಪನ ರೀತಿಡ ಆಡು ಅಕಲ ಒಂಜಿ ದಾದಾನಲ ತೊಂದರೆ ಇತ್ತಂದಾಂಡ ಐನ್ ಬತ್ತು ತೆರಿಪಾವನ ಒಂಜಿ ಕೆಲಸ ಕಾರ್ಯ ಆದಿಪ್ಪಡು. ಈ ಕೆಲಸನ ಕಾರ್ಯನು ಅಲ್ಪ ಅಲ್ಪ ಸಂಪರ್ಕ ಮಲ್ಪರೆ ಕಷ್ಟ ಆಪುಂಡು. ಐಕ್ ನಮ್ಮ ಈ ಮುಡಿಪು ವಲಯದ ಕೇಂದ್ರ ಬಿಂದು ಆಯಿನಂಚಿನ ಈ ಪಟ್ಟಣಡು ಒಂಜಿ ಕಚೇರಿ ಉದ್ಘಾಟನೆ ಮಲ್ಪೊಡು ಪನ್ಪುನ ಇಚ್ಛಾಶಕ್ತಿ ನಿಮಿತ್ತ ಇನ್ನಿತ ದಿನ ಒಂಜಿ ಕಚೇರಿ ಉದ್ಘಾಟನಾ ಕಾರ್ಯಕ್ರಮಕ್ಕೂ ನಮ್ಮ ಮಾತ ಜತ್ತ. ಈ ಕಚೇರಿ ಉದ್ಘಾಟನಾ ಕಾರ್ಯಕ್ರಮಕ್ಕೂ ಉದ್ಘಾಟಕರಾದ ನಮ್ಮ ವಲಯದ ಅಧ್ಯಕ್ಷರು ಶ್ರೀಯುತ ವಿಶ್ವನಾಥ ರೈಕಿಲ್ ಉದ್ಘಾಟಕರಾದ, ಅಂಚನೆ ಮೂಜಿ ಧರ್ಮದ ಅಕಲ್ಲ ಈ ಉದ್ಯಮ ಕಾರಣ ಮಾತಾ ಧರ್ಮದ ಗುರುಕುಲ ಲೆಪ್ಪೊಡೊಂದು ವಿನಂತಿ ಮಲ್ತೆಗೆ ನಮ್ಮ ಕುರುನಾಡದ ವಿನಯ ಕೃಷ್ಣ ಭಟ್ರು, ಅಂಚನೆ ನಮ್ಮ ಮದರಸದ ಗುರುಕುಲು, ಅಂಚನೆ ನಮ್ಮ ಮುಡಿಪು ಚರ್ಚಿದ ಗುರುಕುಲ ಈ ಒಂಜಿ ಉದ್ಘಾಟನಾ ಕಾರ್ಯಕ್ರಮ ಬರ್ತದೆ. ಈ ಕಾರ್ಯಕ್ರಮನು ಪೊರ್ಲು ಮಲ್ತು ಕೊಡ್ತೇವೆ. ಐತೆ ಒಟ್ಟಿಗೆ ಈ ಕಚೇರಿದ ಧ್ಯೇಯೋದ್ದೇಶದಾದ ಪಂಡ ಈ ಭಾಗಡಿಪುನ ಗ್ರಾಹಕರಿಗೆ ಏರೆಗಾಂಡಲ ಕೆಂಪು ಕಲ್ಲದ ಅಗತ್ಯ ತಿತ್ತಂದಾಂಡ ನಮ್ಮ ಸಂಪರ್ಕ ಜಿನಲ ಈ ಆಫೀಸರ್ ಬತ್ತದ ತೆರಿಪಾದು ಕೆಂಪು ಕಲ್ಲನ್ನು ಪಡೆಯುವನಂಚಿನ ಕೆಲಸ ಕಾರ್ಯ ಮಲ್ಪೊಲಿ. ಐತೆ ಒಟ್ಟಿಗೆ ಈ ಸಂಘಟನೆ ಏರು ಮಾತ ಉಲ್ಲೇರ ಅಕಲ್ನ ಸಮಯ ಕಷ್ಟ ಕಾರ್ಪಣ್ಯ ದಾಲಿತ್ತನಲ್ಲ ನೆತ್ತ ಅಧ್ಯಕ್ಷರೇ ಅಂಚನೆ ಕಾರ್ಯದರ್ಶಿಲಿ ಕೋಶಾಧಿಕಾರಿಲು ಅಕಲ ಸಮಸ್ಯೆಗೆ ಪರಿಹಾರ ತಿಕ್ಕುನಂಚಿನ ಕೆಲಸ ಕಾರ್ಯನ ಮಲ್ಪೇರಿ. ಐತೆ ಒಟ್ಟಿಗೆ ಕಾರ್ಮಿಕರಿಗಳ ಎಡ್ಡೆ ರೀತಿಯ ವೇತನನು ಕೊರಡು ಅಕಲ್ಲ ಒಂಜಿ ಒಂಜಿ ಒರಿಯನೊಟ್ಟಿಗೆ ಬೆನ್ಪುನಕ್ಲು ಬುಕ್ಕೊರಿಯಾಗಲ ತೊಂದರೆ ಕೊರನ ರೀತಿಯಲ್ಲಿ ಕೆಲಸ ಕಾರ್ಯ ಮಲ್ಪೊಡದಂಡ ಅಕ್ಲಿಗೆ ದಾದಲ್ಲ ಸಮಸ್ಯೆ ಬತ್ತನಲ್ಲ ಆ ಕೆಲಸ ಕಾರ್ಯ ಮಲ್ಪುನ ಇಚ್ಛಾಶಕ್ತಿ ಈ ಉದ್ಘಾಟನೆ ಕಾರ್ಯಕ್ರಮ ಎಂಕ್ಲ ಆಫೀಸನ್ನು ಮಲ್ತ. ಐತ ಒಟ್ಟಿಗೆ ಎಂಕಲ ಪ್ರತಿ ವರ್ಷಲ ಈ ಪದಗ್ರಹಣ ಕಾರ್ಯಕ್ರಮನ ಮಲ್ತೊಂದಿಲ್ಲ. ಪದಗ್ರಹಣ ಕಾರ್ಯಕ್ರಮ ಮಲ್ಪನಾಗ ಎಂಕಲ ದಾದಾನಲ ತಿಂಗಳು ತಿಂಗಳು ಒಂದು ಚೂರು ಚೂರು ಕಾಸು ಪಾಡ್ದು ಸಂಗ್ರಹ ಮಲ್ತದೆ. ಆ ಕಾಸುಡು ಎಂಕಲ ಈ ಭಾಗೋಡಿಪ್ಪುನ ಆರೋಗ್ಯ ಸಮಸ್ಯೆ ನಕಲು ಕಲ್ಪುನಂಚಿನ ವಿದ್ಯಾರ್ಥಿನಕಲಿಗೆ ಅತ್ತನ ಇಲ್ಲು ಕಟ್ಟೆರೆ ಕಷ್ಟಡಿಪ್ಪುನಕಲಿಗೆ ಒಂಜಿ ಸಹಾಯ ಹಸ್ತನು ಕೆಲವತ್ತು ವರ್ಷದ ಕೊರೊಂದುಲ್ಲ. ಅವೊಂಜಿ ಸಹಾಯ ಹಸ್ತಗು ಕಾಸು ದಾದಾಲ ಸಂಗ್ರಹ ಆಡ್ದಂಡ ಈ ರೀತಿದ ಒಂಜಿ ಆಫೀಸ್ ಮಲ್ತದೆ. ಐಟ್ ಮಾತೆರೆಗ್ಲ ಸಂಗ್ರಹ ಮಲ್ತದೆ. ಎಂಕಲ ಗಳಿಸಾಯಿನಂಚಿನ ದಾದಾಂಡಲ ಒಂಜಿ ಲಾಭಡು ಒಂಜಿ ಅಂಶನು ಪಾಪದಕಲೆ ಕೊಡುವಂತ ಇಚ್ಛಾಶಕ್ತಿ ಎಂಗ್ಲಿ ಕೆಲಸ ಕಾರ್ಯ ಮಲ್ತೊಂದಿಲ್ಲ. ನೆಕ್ಕಿ ಎಂಗ್ಲಿಗೆ ಸಂಪೂರ್ಣ ಸಹಕಾರ ಕೊರ್ಪುನಾರು ಎಂಗ್ಲ ಮುಡಿಪದ ವಲಯದ ಅಧ್ಯಕ್ಷರು ವಿಶ್ವನಾಥ ರೈಕಲು, ಅಂಚನೆ ಸಕ್ರಿಯವಾದ ಕೆಲಸ ಕಾರ್ಯ ಮಲ್ತೊಂದು ಇಪ್ಪನಾರು ಶ್ರೀಯುತ ಕಮರುದ್ದೀನ್ ಮೂಲೂರು ಮೇರು ಬೇರೆ ಪ್ರಧಾನ ಕಾರ್ಯದರ್ಶಿ ಕರಿನ ವರ್ಷಲ ಪ್ರಧಾನ ಕಾರ್ಯದರ್ಶಿ ಆಯ್ನ ಪುರ್ತುಗು ಈ ಸಂಘಟನೆ ಕಟ್ಟೆರೆ ಮಸ್ತ್ ಪ್ರಯತ್ನ ಮಲ್ತದ್ದು. ಎಡ್ಡೆ ರೀತಿಯಲ್ಲಿ ಮಾತೆರೆಲ್ಲ ಒಟ್ಟು ಮಲ್ತದ್ದು ಕೊಣಪುರಂಚಿನ ಇಚ್ಛಾಶಕ್ತಿ ಕಮರುದ್ದೀನ್ಲ ಅಂಚನೆ ಎಂಗ್ಲ ವಲಯದ ಅಧ್ಯಕ್ಷರು ವಿಶ್ವನಾಥ ರೈಕಲು ಉಂಡು. ಐತೆ ಒಟ್ಟಿಗೆ ಎಂಗ್ಲ ಸಮಿತಿ ಪುನಃ ಮಾತ ಪದಾಧಿಕಾರಿನಕಲ ಒಂಜಿ ಎಡ್ಡೆ ರೀತಿಯಲ್ಲಿ ಕೆಲಸ ಕಾರ್ಯ ಮಲ್ತದ್ದು. ಈ ಸಮಸ್ಯೆ ದಾಲ ಬರಂದೆತ್ನ ರೀತಿಯಲ್ಲಿ ಈ ಸಂಘಟನೆ ಕಟ್ಟದು ಬಲೆಪೊಂದುಲ್ಲೇರು. ನೆಕ್ಕು ನಮ್ಮ ನಮ್ಮೆಂಚಿನ ಮಾತ ಧರ್ಮದಲ ದೈವದೇವನ ಅನುಗ್ರಹ ಇತ್ತದು. ಈ ಒಂಜಿ ಕಚೇರಿಡು ಎಡ್ಡೆ ರೀತಿಯ ಕೆಲಸ ಕಾರ್ಯಗಳ ಅದು ನೆಕ್ಕು ಗ್ರಾಹಕರಿಗಳ ಎಂಕಲ ಈ ಉದ್ಯಮದ ಅಕಲಿಗಳ ಅಂಚನೆ ನೆಟ್ಟಿ ಬೆನ್ಪುನಂಚಿನ ಕಾರ್ಮಿಕರಿಗಳ ದೈವದೇವನ ಅನುಗ್ರಹ ಇತ್ತದು. ಈ ಎಡ್ಡೆ ರೀತಿ ನಡಪಡಂದು ಶುಭ ಹಾರೈಸೊಂದು ಇನ್ನಿತೆ ಈ ಕಚೇರಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬತ್ತನಂಚಿನ ಮಾತ ಧಾರ್ಮಿಕ ಧರ್ಮ ಗುರುಕುಲಕಲಿಗಳ ಅಂಚನೆ ಎಂಕಲ ಸಂಘಟನೆದ ಪದಾಧಿಕಾರಿನಕಲಿಗಳ ಅಂಚನೆ ಪತ್ರಕರ್ತರಿಗಳ ಅನಂತರಂತ ಕೃತಜ್ಞತೆ ಸಲ್ಲಿಸ ಒಂದು ಈ ಕಾರ್ಯಕ್ರಮವು ಶುಭ ಹಾರೈಸೊಂದಿಲ್ಲ.
ಮುಡಿಪು ವಲಯ ಪ್ರಧಾನ ಕಾರ್ಯದರ್ಶಿ ಕಮರುದ್ದೀನ್ ಸೊಲ್ಮೆ ಸಂದಾಯರು.
ಜಿಲ್ಲಾಧ್ಯಕ್ಷರು, ಅಜಯ ವಲಯಾಧ್ಯಕ್ಷರು, ಮಾತಾ ಬತ್ತಿನ ಪದಾಧಿಕಾರಿಗಳೇ, ನಮ್ಮ ಮೂಲ ಕಚೇರಿ ದಾಯ ಮಲ್ತದಲ್ಲ ಬಣ್ಣದು ನಮ್ಮ ಈ ಬ್ಯಾರ ಮನ್ಪಲ ಗೊತ್ತುಂಡು. ಅಂಡ ಈ ಸಮಾಜಕ್ಕೆ ಗೊತ್ತಾಯಿರೋಸ್ಕರ ನೇನು ನಮ್ಮ ಧರ್ಮದ ಮಾತು ಧರ್ಮದ ಧರ್ಮಗಳಿಗೆ ಸೇರ್ಸಾದು ಈ ಒಂಜಿ ಉದ್ಘಾಟನಾ ಕಾರ್ಯಕ್ರಮ ಮಲ್ತ. ಜಾತಿ ಭೇದ ಮತ್ತು ಇಜ್ಜಾಂದೆ ರಾಜಕೀಯೇತರವಾದ ನಮ್ಮ ಮಾತ ಒಂಜೇ ಅಪ್ಪಿ ಜೋಕಲಕ ಉಪಗಾಮನ ಒಂಜಿ ಆಶಯದಲ್ಲಿಟ್ಟು ಈ ಒಂಜಿ ಕಚೇರಿ ಉದ್ಘಾಟನೆ ಮಾತ ಧರ್ಮಗಳು ಎತ್ತದು ಮಲ್ಪಡು ಮಾಡೋದು ನಮ್ಮ ಅಧ್ಯಕ್ಷರ ಅಂಚನೆ ಪದಾಧಿಕಾರಿಗಳು ತೀರ್ಮಾನ ಮಲ್ತದು ಇಂಚಿನ ಒಂಜಿ ಅಭಿಪ್ರಾಯ ಬರ್ತೀನಿ. ದೇವರನ್ನ ಅನುಗ್ರಹ ಈತ 4 ವರ್ಷ ಕರೆದು 5ನೇ ವರ್ಷಕ್ಕೆ ಪಾದಾರ್ಪಣೆ ಒಂದುಂಡು. ಜಿಲ್ಲಾಧ್ಯಕ್ಷರಾವಡು, ವಲಯಾಧ್ಯಕ್ಷರಾವಡು, ಜಿಲ್ಲಾ ಕಾರ್ಯದರ್ಶಿ ನಮಗೆ ಮಾತೈತ ನಿಖಲಿಗೆ ನಿನ್ನ ಪೂರ ಪಂಡಿತ ಜಿಲ್ಲಾ ಕಾರ್ಯ ಪೈನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿ ರೈಕುಳು ಅರೆಗೆ ಎನ್ನ ಬಗ್ಗೆ ಎಲ್ಲ ನಮ್ಮ ಸಮಿತಿ ಬಗ್ಗೆ ಸ್ವಾಗತ ಬಂತೊಂದು ಈ ಇಂದಕ್ಕೆ ನಮ್ಮೊಟ್ಟಿಗೆ ಮಸ್ತ್ ಸ್ಪಂದನೆ ಆದ ರವಿ ರೈಕುಳು ಅಂಚನೆ ಮಾತು ರೀತಿ ಇಲ್ಲ ನಮ್ಮ ಬೇಲೆದಕ್ಕೆಲ್ಲ ಸ್ಪಂದನೆ ಇತ್ತರೇಟ್ ಇಡೀ ಈ ಆಫೀಸ್ ಉದ್ಘಾಟನೆ ಆಪಣೆ ಬಿಡ ನಮಗೆ ನೇನು ಕನವಡಾಂಡು ನನ್ನ ದುಂಬುಗಳ ಇಂಚಿನ ಮಾತೆಲ್ಲ ಸಹಕಾರ ಕೊರಡು ಬಂದದು ಎಂಗಳ ವಿನಂತಿ ಬಂತಂದು ಈ 4 ವರ್ಷದ ಸಮಿತಿ ಆದ 5ನೇ ವರ್ಷ ಪಾದಾರ್ಪಣಗಳ ಅಮರ್ ಅಕ್ಬರ್ ಅಂತೋಣಿ ಅದು ಮೋಜಿ ಜಾತಿ ಧರ್ಮ ದಕ್ಕೆಲ್ಲ ಸೇರಿದು ಈ ಒಂದು ಕಮಿಟಿ ರೂಪಣ ಬಾರಿ ಮಲ್ಲಜಿ ವಿಷಯ. ಇಂಚಿನ ಹಣದುಂಬುಗಳ ಪೋಡೆ ಬಡದು ಎನ್ನ ಆಶ್ರಯ ಒಂದು ಈ ಕಾರ್ಯಕ್ರಮ ಬತ್ತಿನಂಚಿನ ಸೋಮನಾಥೇಶ್ವರ ದೇವಸ್ಥಾನದ ಅರ್ಚಕರಾದಂಚಿನ ವಿನಯ್ ಕುಮಾರ್ ಭಟ್ ಮೇರೆಗೆ ಎನ್ನ ಬಗ್ಗೆ ಇಟ್ಲ ಅಂಚನೆ ನಮ್ಮ ಸಮಿತಿ ಪರವಾದ ಅರೆ ಧನ್ಯವಾದ ಪಣಂದುಲ್ಲೆ. ಅಂಚನೆ ಮುಡಿಪು SJU ವಲಯ ಝೋನ್ದ ಅಧ್ಯಕ್ಷರೆಲ್ಲ ಉಲಮಾ ಒಕ್ಕೂಟದ ಅಧ್ಯಕ್ಷರಾದ ಪಂಚಿನ ಮಾಜಿ ಸೈದಿ ಅಲ್ಲ ಫುಲಲಿ ಧರ್ಮಗುರುಗಳು ಅರೆಗಳ ಎನ್ನವ ತಿಳಿದಲ್ಲ ನಮ್ಮ ಸಮಿತಿ ತಿಳಿದು ಧನ್ಯವಾದ ಸಂತೋದಲ್ಲ. ಅಂಚನೆ ಮುಡಿಪು ಜೋಸೆಫ್ ಸೈಂಟ್ ಜೋಸೆಫ್ ಚರ್ಚ್ದ ಧರ್ಮಗುರುಗಳ ಫಾದರ್ ವಿಕಾಸ್ ಪಿರೇರ ಮೇರ್ಲ ನಮಗೆ ಮಾರ್ಗದರ್ಶಕ ಅರೆಗಳ ಎಣ್ಣೆ ಇಂದಿಟ್ಲ ಅಂಚನೆ ವಲಯ ಸಮಿತಿ ವತಿಲ್ಲ ಸ್ವಾಗತ ಮತ್ತು ಧನ್ಯವಾದಗಳು. ಅಂಚನೆ ಜಿಲ್ಲಾಧ್ಯಕ್ಷ ಅಂಚನೆ ಸತೀಶ್ ಆಚಾರ್ಯರಿಗೆ ಎನ್ನ ಇಂದಿಟ್ಲ ಅಂಚನೆ ನಮ್ಮ ಸಮಿತಿ ಪರವಾದ ಧನ್ಯವಾದಗಳು. ಅಂಚನೆ ವಲಯಾಧ್ಯಕ್ಷರು ವಿಶ್ವನಾಥ ರೈಕುಲಿಗೆ ಎನ್ನ ಇಂದಿಟ್ಲ ಅಂಚನೆ ಸಮಿತಿ ಪರವಾದ ಧನ್ಯವಾದಗಳು. ಅಂಚನೆ ಕೋಶಾಧಿಕಾರಿಗಳಿಗೆ ನಮ್ಮ ವಲಯದ ಕೋಶಾಧಿಕಾರಿ ಗಿಲ್ಬರ್ಟ್ ಡಿಸೋಜ ಮೇರೆಗಳ ಎಣ್ಣ ಇಂದಿಟ್ಲ ಅಂಚನೆ ವಲಯ ಸಮಿತಿ ಪರವಾದ ಧನ್ಯವಾದಗಳು. ಅಂಚನೆ ಈ ಕಾರ್ಯಕ್ರಮಕ್ಕೆ ಮಸ್ತಿ ಸಹಕಾರ ಕೊಡಿದ ರವಿ ರೈಕುಲಿಗೆ ಎನ್ನ ಬಗ್ಗೆ ಅದಲ್ಲ ಅಂಚನೆ ಸಮಿತಿ ಪರವಾದಲ್ಲ ಅದಕ್ಕೆ ಧನ್ಯವಾದಗಳು. ಅಂಚನೆ ಗೌರವಾಧ್ಯಕ್ಷರ ನಮ್ಮ ಕಾಳಿದಾ ಕಬೋಳಮ್ಮೆ ಅಂಚನೆ ಪ್ರೇಮಣ್ಣ ಅಂಚನೆ ಆದಮಿಚ್ಚ ಅಂಚನೆ ಹಿರಿಯರು ಕಿರಿಯರು ನಮ್ಮ ಬೇರೆದ ಬೇರೆ ಸಮಾಜದ ಪುದರವರು ಉಂಡು ಪಂಡ್ರೆ ಅಂಡ ಊರಗಳು ಒಂದೇ ವಾಕ್ಯ ಧನ್ಯವಾದ ಪಡೊಂದು ಪತ್ರಕರ್ತರ ಅನ್ಸಾರ್ ಮಾತ್ರೆಗಳ ಒಂದೇ ವಾಕ್ಯ ಧನ್ಯವಾದ ಪಡೊಂದು ಈ ಕಾರ್ಯಕ್ರಮ ಉದ್ಘಾಟನೆ ಮನ್ಪೇರೆ ನಮ್ಮ ಸಮಿತಿ ಅಧ್ಯಕ್ಷರು ಅಂಚನೆ ಮಾತಾ ಜಾತಿ ಧರ್ಮಗುರುಗಳ ಅಂಚನೆ ಜಿಲ್ಲಾಧ್ಯಕ್ಷರನ್ನು ಇನ್ನೊಂದು ಧನ್ಯವಾದ ಕಾರ್ಯಕ್ರಮ ನಿಂತು.